7ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಸುವೇಗ ಪುಸ್ತಕದಲ್ಲಿ ಬರ್ತಕ್ಕಂಥ ಅಧ್ಯಾಯ 1 ಪೂರ್ಣಾಂಕಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಪುಸ್ತಕದ ಲೆಕ್ಕಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪೂರ್ಣಾಂಕಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ ಪುಸ್ತಕದ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ 1. ಈ ಕೆಳಗಿನ ಪ್ರಶ್ನೆಗಳಿಗೆ ಕೊಟ್ಟಿರುವ ಬಹು ಆಯ್ಕೆ ಉತ್ತರಗಳಿಂದ ಸರಿ ಉತ್ತರವನ್ನು ಆರಿಸಿ ಸರಿ ಉತ್ತರದ ಆಯ್ಕೆಯನ್ನು ಕೊಟ್ಟಿರುವ ಚೌಕದಲ್ಲಿ ಬರೆಯಿರಿ ಅಂತದ. ಇಲ್ಲಿ ಸೈಡ್ ಚೌಕ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಧನ ಮತ್ತು ಋಣ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿದಾಗ ಬರುವ ಪೂರ್ಣಾಂಕವು ಹೊಂದಿರುವ ಚಿಹ್ನೆ ಡ್ಯಾಶ್ ಆಗಿರ್ತದೆ. ನೋಡ್ರಿ, ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ ಮೊತ್ತ ಕಂಡುಹಿಡಿಬೇಕಾದ್ರೆ, ಉದಾಹರಣೆಗೆ ಒಂದು ಧನ ಪೂರ್ಣಾಂಕ ಅಂದಾಗ 4 ಇತ್ತು, ಇನ್ನೊಂದು ಋಣ ಪೂರ್ಣಾಂಕ -3 ಇತ್ತು, ಕಳೆದಾಗ ಎಷ್ಟು ಬರ್ತದೆ? 1 ಬರ್ತದೆ. ಅಥವಾ ಒಂದು ಧನ ಪೂರ್ಣಾಂಕ -4 ಇತ್ತು, ಋಣ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ -4 ಇತ್ತು, ಧನ ಪೂರ್ಣಾಂಕ +3 ಇತ್ತಂದ್ರೆ ಉತ್ತರ -1 ಬರ್ತದೆ. ಅದರ ಅರ್ಥ ಯಾವ ಸಂಖ್ಯೆ ದೊಡ್ಡದಿರ್ತದಲ್ಲ ಅದ್ರ ಚಿಹ್ನೆನ ಉತ್ತರದಲ್ಲಿ ಬರ್ತದೆ. ಇಲ್ಲಿ -4 ಇರೋದ್ರಿಂದ -1 ಬರ್ತದೆ. ಅಂದ್ರೆ ಇದರ ಅರ್ಥ ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕವನ್ನು ಕಳೆದಾಗ ಬರ್ತಕ್ಕಂಥ ಪೂರ್ಣಾಂಕ ಹೊಂದಿರತಕ್ಕಂಥ ಚಿಹ್ನೆ ಯಾವಾಗಲೂ ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಹೊಂದಿರ್ತದೆ, ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಹೊಂದಿರ್ತದೆ. ಆದ್ದರಿಂದ ದೊಡ್ಡ ಸಂಖ್ಯೆ ಚಿಹ್ನೆ is A right answer. ಇನ್ನು ಸಂಖ್ಯಾ ರೇಖೆಯನ್ನು ಗಮನಿಸಿ ಕೆಳಗಿನ ಯಾವ ಹೇಳಿಕೆ ಸರಿಯಾಗ್ಯದ? ಇದು ಸರಿಯಾಗ್ಯದಾಗಬೇಕು, ತಪ್ಪಾಗ್ಯದ ತಪ್ಪಿದ ಸರಿ, ಯಾವ ಸರಿ ಹೇಳಿಕೆ ಅದ ಅಂತ ಗುರುತಿಸಬೇಕು. ಇಲ್ಲಿ ಹೇಳಿಕೆಗ ನೋಡ್ಕೊತ ಬರೋನು. ಇಲ್ಲಿ 0ದಿಂದ -10 ಅದ, ಆಮೇಲೆ 10 ಅದ. ಇಲ್ಲಿ ಬಿ 0ಕ್ಕಿಂತ ಕಡಿಮೆ ಅದ, ಆಮೇಲೆ 0ಕ್ಕಿಂತ ಹೆಚ್ಚು ಎ ಅದ. ಹಂಗಾರೆ ಇಲ್ಲಿ ನೋಡಿದಾಗ ಬಿ ಯು 10ಕ್ಕಿಂತ ದೊಡ್ಡದು. ಈ ಹೇಳಿಕೆ ಸರಿನೋ ತಪ್ಪು? ಬಿ ಯು 10ಕ್ಕಿಂತ ದೊಡ್ಡದು. ನೋಡ್ರಿ, ಬಿ ಇಲ್ಲಿ ಅದ, ಬಿ ಅನ್ನೋದು 10ಕ್ಕಿಂತ ದೊಡ್ಡದಲ್ಲ, 10ಕ್ಕಿಂತ ಸಣ್ಣದದ. ಈ ಹೇಳಿಕೆ ತಪ್ಪಾಗಿರ್ತಕ್ಕಂಥ ಹೇಳಿಕೆ. ಆಮೇಲೆ ಎ ಯು 0ಕ್ಕಿಂತ ದೊಡ್ಡದು. ನೋಡ್ರಿ, ಎ ಯು 0ಕ್ಕಿಂತ ದೊಡ್ಡದು, ಇದು ಸರಿಯಾದ ಹೇಳಿಕೆ ಅದ, ಇದು ಸರಿ ಹೇಳಿಕೆ ಅದ. ಅದರಿಂದ ಇಲ್ಲಿ ಆ ಸರಿ ಉತ್ತರ ಬಂದದ. ಆದರೆ ಮುಂದಿನ ಹೇಳಿಕೆಗಳನ್ನು ಸಹ ನೋಡೋಣ. ಬಿ ಯು ಎಕ್ಕಿಂತ ದೊಡ್ಡದು, ಬಿ ಎ ಬೆಲೆ ಎ ಏನಾದರೆ ಎಕ್ಕಿಂತ ದೊಡ್ಡದಾಗಲ್ಲ, ಚಿಕ್ಕದಾಗ್ತದೆ, ಇದು ತಪ್ಪಾದ ಹೇಳಿಕೆ ಅದ. ಬಿ ಯು 0ಕ್ಕಿಂತ ದೊಡ್ಡದು, ಬಿ ಯು 0ಕ್ಕಿಂತ ದೊಡ್ಡದಾಗೋಲ್ಲ, ಸಣ್ಣದಾಗ್ತದೆ, ಇದು ತಪ್ಪಾಗಿ ಇರ್ತಕ್ಕಂಥ ಹೇಳಿಕೆ. ಅದು ಸರಿ ಹೇಳಿಕೆ ಆ ಇದು ಸರಿ ಹೇಳಿಕೆ.
ಋಣ ಸಂಖ್ಯೆಗಳ ಮೊತ್ತ ಯಾವಾಗಲೂ ಡ್ಯಾಶ್ ಆಗಿರುತ್ತದೆ. ನೋಡಿ, ಋಣ ಸಂಖ್ಯೆಗಳ ಮೊತ್ತ ಯಾವಾಗಲೂ ಋಣ ಸಂಖ್ಯೆನಾಗಿರ್ತದೆ. ಯಾಕೆ ಇಲ್ಲಿ ಆಪ್ಷನ್ ನೋಡಿ, ಧನ ಋಣ 0 1 ಕೊಟ್ಟಿದ್ದಾರೆ. ಋಣ ಸಂಖ್ಯೆಗಳ ಮೊತ್ತ ಅಂದಾಗ -1 -2 ಋಣ ಸಂಖ್ಯೆ ಕೂಡಿಸಿದಾಗ -3 ಬರ್ತದೆ. ಅಂದರೆ ಎರಡು ಋಣ ಸಂಖ್ಯೆಗಳನ್ನ ಕೂಡಿಸಿದಾಗ ಬರ್ತಕ್ಕಂಥ ಮೊತ್ತ ಋಣ ಸಂಖ್ಯೆನಾಗಿರ್ತದೆ. ಅದರಿಂದ ಇಲ್ಲಿ right answer B is a right answer. ಈ ಕೆಳಗಿನ ಸಮೀಕರಣದಲ್ಲಿ ಬಳಸಿರುವ ನಿಯಮವನ್ನು ಗುರುತಿಸಿ. 2 into 13 plus 8 into 13 is equal to 2 plus 8 whole bracket complete into 13. ಪರಿವರ್ತನೆ ನಿಯಮ, ಆವರ್ತನ ನಿಯಮ, ಸಹವರ್ತನ ನಿಯಮ, ವಿಭಾಜಕ ನಿಯಮ. ನೋಡಿ, ಇಲ್ಲಿ 2 ಇಂಟು 13 ಅದ ಅಂದರೆ ಇದರ ಅರ್ಥ A into C plus B into C is equal to A plus B into C ರೂಪದಾಗದ. ಹಂಗಾರೆ ಇದು ಯಾವ ನಿಯಮ? ಇದು ವಿಭಾಜಕ ನಿಯಮ. ಇದು ಯಾವ ನಿಯಮ? ವಿಭಾಜಕ ನಿಯಮ. ಅಂದ್ರೆ option D is a right answer. ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ? ನೋಡ್ರಿ, 7ರಿಂದ 0ಕ್ಕೆ ಭಾಗಿಸಿದಾಗ 7 ಬರ್ತಕ್ಕಂಥದ್ದು. ಆಮೇಲೆ 7 divide by 0 is equal to 0 ಬರ್ತದೆ. 7 divide by 0 is equal to 0 divide by 7 ಆಗ್ತದೆ. ಇಲ್ಲಿ 0 ಡಿವೈಡ್ ಬೈ 7 is equal to 0 ಆಗ್ತದೆ. ಇಲ್ಲಿ ಯಾವ ಹೇಳಿಕೆ ಸರಿ ಅದ ಅಂದಾಗ ಇಲ್ಲಿ ಲಾಸ್ಟ್ನೇ ಹೇಳಿಕೆ ಸರಿ ಅದ. 0 divide by 7 is equal to 0. ಈ ಕೆಳಗಿನವುಗಳಲ್ಲಿ 0ಕ್ಕೆ ಸಮನಾಗಿಲ್ಲದಿರುವುದು, 0ಕ್ಕೆ ಸಮನಾಗಿ ಯಾವುದಿಲ್ಲ? ನೋಡಿ, 0 ಇಂಟು 0 0 ಬರ್ತದ. 0 ಡಿವೈಡ್ ಬೈ 3 ಇದು ಇನ್ಫಿನಿಟಿ ಬರ್ತದ. 7 ಡಿವೈಡ್ ಬೈ 7 ಅಂದ್ರೆ 1, 1 ಡಿವೈಡ್ ಬೈ 2 ಬರ್ತದೆ. 9 ಡಿವೈಡ್ ಬೈ 0 ಅಂದಾಗ 9 ಬರ್ತದೆ. ಇಲ್ಲಿ 0ಕ್ಕೆ ಸಮನಾಗಿಲ್ಲದೆ ಇರೋದಾದರೆ ಇಲ್ಲಿ 0 ಡಿವೈಡ್ ಬೈ 2 ಆಗ್ತದೆ. 0ಕ್ಕೆ ಸಮನಾಗಿಲ್ಲದು ಇದು 0 ಇನ್ಫಿನಿಟಿ, ಇದು 0, ಇದು 0 ಅಂದ್ರೆ ಅದಕ್ಕೆ E is a right answer. ಗುಂಪಿಗೆ ಸೇರದೇ ಇರುವುದನ್ನು ಗುರುತಿಸಿ. ಯಾವ್ದು ಗುಂಪಿಗೆ ಸೇರಲ್ಲ? 25 ಪ್ಲಸ್ ಆರ್ ಮೈನಸ್ 30 ಅಂದರೆ ಇಲ್ಲಿ 25 ಪ್ಲಸ್ ಇಂಟು ಮೈನಸ್ ಮೈನಸ್ 30, ಮೈನಸ್ 30ರಲ್ಲಿ ಇದನ್ನು ಕಳೆದಾಗ ಮೈನಸ್ 5 ಬರ್ತದೆ. ಇದು ಒಂದನೇದು. ಇನ್ನು ಮೈನಸ್ 42 ಮೈನಸ್ ಇಂಟು ಮೈನಸ್ ಪ್ಲಸ್ 37, ಇದ್ರಾಗ ಇದನ್ನು ಕಳೆದಾಗ ಇದು ಸಹ 42 37 ಕಳೆದಾಗ ಮೈನಸ್ 5 ಬರ್ತದೆ. ಇನ್ನು 40 ಡಿವೈಡ್ ಬೈ 8, 40 ಮೈನಸ್ ಡಿವೈಡ್ ಬೈ 8, 8 ಒಂದು 8 ಇಲ್ಲಿ ಅಂದರೆ ಇದು ಸಹ ಮೈನಸ್ 5 ಬರ್ತದೆ. ಅಂದರೆ ಇಲ್ಲಿ ಮೂರು ಥರ ಮೈನಸ್ 5 ಬಂದು, ಆದರೆ ಇಲ್ಲಿ ಮಾತ್ರ ಮೈನಸ್ 5 ಮೈನಸ್ ಇಂಟು ಮೈನಸ್ ಇದು ಮೈನಸ್ ಆಗಬೇಕು, ಮೈನಸ್ ಇಂಟು ಮೈನಸ್ ಪ್ಲಸ್ 1, ಅವಾಗ ಮೈನಸ್ 4 ಆಗ್ತದೆ.
ಅಥವಾ ಇಲ್ಲಿ ಪ್ಲಸ್ ಇತ್ತಾರೆ ಹೊರಗಡೆ ಮೈನಸ್ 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 ಪ್ಲಸ್ 5 ಆಗ್ತದೆ. ಆದ್ದರಿಂದ ಈ ಹೇಳಿಕೆ ತಪ್ಪಾಗ್ಯದ. ಎ ಮತ್ತು ಬಿಗಳ ಪೂರ್ಣಾಂಕಗಳಾಗಿದ್ದರೆ ಈ ಕೆಳಗಿನ ಯಾವ ಸಮೀಕರಣ ಪೂರ್ಣಾಂಕವನ್ನು ಯಾವಾಗಲೂ ಪಡೆಯಲಾಗುವುದಿಲ್ಲ? ಪೂರ್ಣಾಂಕ ಯಾವುದು ಪಡೆಯುವುದಿಲ್ಲ? A plus B, A into B, A divide by B, A minus B. A divide B ಯಾವಾಗಲೂ ಪೂರ್ಣಾಂಕ ಪಡೆಯಿಲ್ಲ, ಅಪೂರ್ಣಾಂಕವನ್ನು ಪಡೆಯುತ್ತದೆ. ಉದಾಹರಣೆಗೆ ಒಂದು ಡಿವೈಡ್ ಬೈ, ಈಗ 1 ಡಿವೈಡ್ ಬೈ 2 ಆಗ್ತದ ತಗೋರಿ. ಇದು ಪೂರ್ಣಾಂಕ ಪಡಿತದನ? ಅಪೂರ್ಣಾಂಕ ಆಗ್ತದೆ. ಆದ್ದರಿಂದ E is a right answer. ಒಂಬತ್ತನೇ ಪ್ರಶ್ನೆ, -1 ಮತ್ತು -40ರ ಗುಣಲಬ್ಧದ ಪೂರ್ಣಾಂಕವು. ಗುಣಲಬ್ಧದ ಪೂರ್ಣಾಂಕದ -1 -40 ಗುಣಾಕಾರ ಮಾಡೋಣ. ಮೈನಸ್ ಇಂಟು ಮೈನಸ್ ಪ್ಲಸ್, 40 ಒಂದು 40 40 ಪ್ಲಸ್ 40 ಆಗ್ತದೆ. Is a right answer. -11ರ ನಿರಪೇಕ್ಷ ಮೌಲ್ಯ -10 ಪ್ಲಸ್ 10 ಪ್ಲಸ್ 11 0. ಇಲ್ಲಿ ಪ್ಲಸ್ 11 ಆಗ್ತದೆ. ನಿರಪೇಕ್ಷ ಅಂದಾಗ ಇದರ ವಿರುದ್ಧ ಚಿಹ್ನೆ ತೆಗಿಬೇಕು. ಮೈನಸ್ ಇತ್ತರ -11 ಇತ್ತರ ಥರದ ಅಪೋಸಿಟು ಪ್ಲಸ್ 1 11 ತೊಗೋಬೇಕು. ಅದಕ್ಕೆ ಇಲ್ಲಿ is a right answer. 11ನೇದು, -16 plus into bracket 8 minus plus of minus 2 bracket complete is equal to -16 plus 8 minus 2 ಅಂದರೆ ಮೈನಸ್ 16ರಾಗ 6 ಕಾದ್ರೆ -10 ಬರ್ತದೆ. ಇಲ್ಲಿ -10 ಎ ಆಪ್ಷನ್ ಇದೆ. ಅದಕ್ಕೆ A is a right answer. 12ನೇದು, 5 plus R minus 1ರ ಬೆಲೆ. ಇಲ್ಲಿ 5 ಹಂಗೆ ಬರ್ತದೆ, ಪ್ಲಸ್ ಇಂಟು ಮೈನಸ್ ಮೈನಸ್. ಅವಾಗ ಐದರಲ್ಲಿ ಒಂದು ಕದಾಗ ನಾಲ್ಕು. ನಾಲ್ಕು ಅನ್ನೋದು ಇದರ ನಡುವೆ ಇರೋದಿಲ್ಲ, 0 ಮೈನಸ್ 10ರ ನಡುವೆ ಇರ್ತದನ? ಎಸ್, ನಾಲ್ಕು ಅನ್ನೋದು 0 ಮೈನಸ್ 10ರ ನಡುವೆ ಇರ್ತದೆ. ಯಾವುದರ ನಡುವೆ ಇರುವುದಿಲ್ಲ ಅಂತ ಕೇಳಿದಾರೆ. 0 ಮೈನಸ್ 10ರ ನಡುವೆ ಇರಲ್ಲ. ಯಾಕೆ? 0 ಮತ್ತು 10ರ ನಡುವೆ ಇರ್ತದೆ. -4 ಮೈನಸ್ 15ರ ನಡುವೆ, ಯಾವುದರ ನಡುವೆ ಇರುವುದಿಲ್ಲ ಅಂತ ಕೇಳಿದಾರನ. ಯಾವುದರ ನಡುವೆ ಇರುವುದಿಲ್ಲ ಅಂದಾಗ ಇಲ್ಲಿ 0 ಮೈನಸ್ 10ರ ನಡುವೆ ಇರ್ತದೆ, 0 ಮತ್ತು 10ರ ನಡುವೆ ಇರ್ತದೆ, ಮೈನಸ್ 6 ಪ್ಲಸ್ 6 ನಡುವೆ ಇರ್ತದೆ. ಇದು ಇ ಆಗಬೇಕು answer. E correct. E is a right answer. ಇದು ತಪ್ಪಾಗಿರ್ತಕ್ಕಂಥದ್ದು. ಇದು ರೈಟ್ ಆನ್ಸರ್.
ಕೆಳಗಿನವನ್ನು ಸುಲಭ ರೂಪಕ್ಕೆ ತಂದು ಹೆಚ್ಚು ಕಡಿಮೆ ಅಥವಾ ಸಮಚಿಹ್ನೆಯನ್ನು ಬಳಸಿ ಹೊಂದಿಸಿ. ನೋಡ್ರಿ, 29 ಪ್ಲಸ್ ಮೈನಸ್ 18 ಮೈನಸ್ 15. ಈಗ 29 ಹಂಗೆ ಬರ್ತದೆ. 29 ಪ್ಲಸ್ ಇಂಟು ಮೈನಸ್ ಮೈನಸ್ 18 ಮೈನಸ್ 18 ಮೈನಸ್ 15 ಕೂಡಿಸಿದಾಗ ಎಷ್ಟಾಗ್ತದೆ? ಮೈನಸ್ 8 5 13 33, 33ರಲ್ಲಿ 23ದಾಗ 4 ಬರ್ತದೆ. ಇಲ್ಲಿ 36 30 28 ಕೂಡ್ಸೋಣ. 36ರಲ್ಲಿ 28 ಕೂಡಿಸಿದಾಗ 54 ಬತ್ತು. 54ರಾಗ ಪ್ಲಸ್ ಮೈನಸ್ ಇಂಟು ಮೈನಸ್ ಪ್ಲಸ್ 15 ಕೂಡಿಸ್ಬೇಕು. 9 6 69, ಅಂದರೆ ಇದು ದೊಡ್ಡದಾಗ್ತದೆ. ಆದ್ದರಿಂದ ಇಲ್ಲಿ ಸಿಂಬಾಲು ಈ ರೀತಿ ಬರ್ತದೆ. ಇದೇ ರೀತಿ ವಿದ್ಯಾರ್ಥಿಗಳನ್ನೆಲ್ಲ ಮಾಡಿ ನೋಡಿದಾಗ ಈ ರೀತಿ ಚಿಹ್ನೆಗಳು ಬರ್ತಾವು. ಇದು ಹೆಚ್ಚದ, ಇದು ಕಡಿಮೆ ಆಗ್ತದೆ, ಇದು ಎರಡು ಸಮ ಆಗ್ತದೆ. ಇಲ್ಲಿ ವಿದ್ಯಾರ್ಥಿಗಳನ್ನೆಲ್ಲ ಮಾಡಿ ನೋಡಬೇಕು, ಮಾಡಿ ನೋಡಿದಾಗ ಗೊತ್ತಾಗ್ತದೆ. ಸಿಂಬಾಲ್ಗಳನ್ನು ಈ ರೀತಿ ಹಾಕೋಬೇಕಾಗ್ತದೆ. ಗೊತ್ತಾಯ್ತಾ? ಈ ರೀತಿ ಬರ್ತಕ್ಕಂಥ. ಪ್ರತಿಯೊಂದರಲ್ಲಿ ಖಾಲಿ ಇರುವ ಜಾಗದಲ್ಲಿ ಸರಿಯಾದ ಪೂರ್ಣಾಂಕವನ್ನು ತುಂಬಿ ಹೇಳಿಕೆಗಳನ್ನು ಅರ್ಥಪೂರ್ಣಗೊಳಿಸಿ. ಹೇಳಿಕೆ ನೋಡ್ರಿ, ಮೈನಸ್ 12 ಅದ. ಮೈನಸ್ 12, ಮೈನಸ್ 12 ಜೊತೆಗೆ ಎಷ್ಟನ್ನ ಗುಣಾಕಾರ ಮಾಡಿದಾಗ 60 ಬರ್ತದೆ? ಐದನ್ನು ಗುಣಾಕಾರ ಮಾಡಿದಾಗ ಬರ್ತದೆ. ಅಕ್ಕ ಮೈನಸ್ 8 ಪ್ಲಸ್ ಮೈನಸ್ 12 ಐದಲೇ 60. ಇನ್ನು ಇದ್ರ ಜೊತೆಗೆ ಎಷ್ಟನ್ನ ಗುಣಾಕಾರ ಮಾಡಿದಾಗ ಮೈನಸ್ 35 ಬರ್ತದೆ. ಅವಾಗ ಮೈನಸ್ ಬರ್ಬೇಕಾದ್ರೆ ಮೈನಸ್ ಚಿಹ್ನೆ ಬರಬೇಕು. ಅವಾಗ ಇದು ಎಷ್ಟಲೇ 35, ಐದು ಏಳು 35, ಅವಾಗ ಮೈನಸ್ 7 ಬರ್ತದೆ. ಇನ್ನು ಪ್ಲಸ್ 72 ಅದ. ಪ್ಲಸ್ 72 ಬರಬೇಕಾದ್ರೆ ಇಲ್ಲಿ ಏನು ಮಾಡ್ಬೇಕಂದ್ರೆ ವಿದ್ಯಾರ್ಥಿಗಳು ಇದು ತಪ್ಪಿಗಿರ್ತಕ್ಕಂಥದ್ದು ಮೈನಸ್ ಇಂಟು ಮೈನಸ್ ಆಗ್ತದೆ. ನೋಡಿ, ಇದು ತಪ್ಪಾಗಿರ್ತಕ್ಕಂಥದ್ದು. ಮೈನಸ್ ಇಂಟು ಮೈನಸ್ ಮೈನಸ್ 8 9 72, ಇಲ್ಲಿ 9 ಬರ್ತದೆ, ಮೈನಸ್ 9 ಆಗ್ತದೆ. ಇನ್ನು ಮೈನಸ್ 3 ಇಂಟು ಮೈನಸ್ 3 minus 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 into minus plus 3 ಮೂರಲೆ 9. ಇನ್ನು 20 ಡಿವೈಡ್ ಬೈ 4 ಮಾಡಿದಾಗ 4 ಐದಲೇ 20, ಈ ರೀತಿ ಬರ್ತಕ್ಕಂಥವು.
ಯೋಚಿಸಿ ಉತ್ತರಿಸಿ. ಒಂದು ಸಂಖ್ಯೆಯ ಸಂಕಲನದ ವಿಲೋಮ ಮೈನಸ್ ಎ ಆಗಿದ್ದರೆ ಆ ಸಂಖ್ಯೆ ಯಾವುದು? ಸಂಕಲನದ ವಿಲೋಮ ಅಂದಾಗ ಸಂಕಲನದ ವಿಲೋಮ 0 ಬರಬೇಕು. ಯಾವ ಸಂಖ್ಯೆ ಕೂಡಿಸಾಗ, ಈಗ ಒಂದದ, ಒಂದಕ್ಕೆ ಎಷ್ಟು ಕೂಡಿಸಿದಾಗ 0 ಬರ್ತದೆ? -1 ಕೂಡಿಸಿ ಬರ್ತದೆ. ಅದಕ್ಕೆ ಒಂದರ ವಿಲೋಮ -1. ಹಂಗೆ ಮೈನಸ್ ಎರ ವಿಲೋಮ ಪ್ಲಸ್ ಎ ಆಗ್ತದೆ. ಎರಡು ಸಂಖ್ಯೆಗಳ ಮೊತ್ತ 20. ಆ ಎರಡು ಸಂಖ್ಯೆಗಳಲ್ಲಿ ಒಂದು ಸಂಖ್ಯೆ 11 ಆಗಿದ್ದರೆ ಮತ್ತೊಂದು ಸಂಖ್ಯೆ ಎಷ್ಟು? ನೋಡಿ, ಎರಡು ಸಂಖ್ಯೆಗಳ ಮೊತ್ತ ಎಷ್ಟದ? 20 ಅದ. ಅಂದರೆ ಅದರಲ್ಲಿ ಒಂದು ಸಂಖ್ಯೆ ಕೊಟ್ಟಿದ್ದಾರೆ 11. ಹಂಗಾರೆ ಆ ಸಂಖ್ಯೆ ವಾಯ್, ಇನ್ನೊಂದು ಕೊಟ್ಟಿಲ್ಲದ ಸಂಖ್ಯೆ ವಾಯ್ ಆಗಿರಲಿ. ಆಗ ವಾಯ್ ಪ್ಲಸ್ 11 is equal to 20 ಅಂತ ಮೊತ್ತ ಕೊಟ್ಟಿದ್ದಾರೆ. ಆಗ ವಾಯ್ is equal to 11 ಈ ಕಡೆ ಹೋದಾಗ ಮೈನಸ್ ಆಗ್ತದೆ, 20 11 ಕಳೆದಾಗ 9. ಹಂಗಾರೆ ಆ ಎರಡು ಸಂಖ್ಯೆಗಳು 20, 9 ಮತ್ತು 11. ಎರಡು ಸಂಖ್ಯೆಗಳ ಗುಣಲಬ್ಧ 15 ಮತ್ತು ಅವುಗಳ ಮೊತ್ತ 8 ಆಗಿರ್ತಕ್ಕಂಥ ಸಂಖ್ಯೆಯನ್ನು ಬರೀರಿ. ನೋಡಿ, 15 ಬರ್ಬೇಕಾದ್ರೆ 5 ಮೂರಲೇ 15, ನಂತರ 5ರಲ್ಲಿ 3 ಕೂಡಿಸಿದಾಗ 8 ಆಗ್ತದೆ. -23 ಮತ್ತು -11ರ ಗುಣಲಬ್ಧ ಬರೆಯಿರಿ. -23 into -11, minus into minus plus, 11 ಮೂರಲೆ 33, 3 ಕೈಲ 11 ಎರಡಲೆ 22, 22 3 25, ಅಂದರೆ 253 ಆಗ್ತದೆ. ಸಂಧ್ಯಾ -7 ಮೈನಸ್ ಆಫ್ ಮೈನಸ್ 3ನ ಸಂಕ್ಷೇಪಿಸಿ -10ನ್ನು ಪಡೆದಿದ್ದಾಳೆ. ಅವಳ ಉತ್ತರ ಸರಿಯಾಗಿದೆ, ತಪ್ಪಾಗಿದ್ದರೆ ಎಲ್ಲಿ ತಪ್ಪಾಗಿದೆ ಅಂತ ಗುರುತಿಸಿ. ನೋಡಿರಿ, -7 ಮೈನಸ್ ಇಂಟು ಮೈನಸ್ ಪ್ಲಸ್ 3, ಇವಾಗ ಒಂದು ಪ್ಲಸ್ ಒಂದು ಮೈನಸ್ ಅದ ಕಳಿಬೇಕು. ಮೈನಸ್ ಏಳರಾಗ ನಾ 3 ಕಳೆದಾಗ -4 ಬರ್ತದೆ. ಹಂಗಾರ -10 ಇದು ತಪ್ಪು ಉತ್ತರ ಆಗ್ಯದ. ಅಕ್ಕಿ -10 ಉತ್ತರ ತಪ್ಪಾಗ್ಯದ. ಸಂಖ್ಯಾರೇಖೆ ಮೇಲೆ ಒಂದು ಋಣ ಸಂಖ್ಯೆಯನ್ನು ಮತ್ತೊಂದು ಋಣ ಸಂಖ್ಯೆಯಿಂದ ಕಳೆದಾಗ ಸಂಖ್ಯಾರೇಖೆ ಮೇಲೆ ಯಾವ ಕಡೆಗೆ ನಾವು ಮುಂದುವರಿಬೇಕಾಗ್ತದೆ? ನೋಡಿರಿ, ಋಣ ಸಂಖ್ಯೆದೊಳಗೆ ಋಣ ಸಂಖ್ಯೆ ಕಳೆದಾಗ -1ರಾಗ -2 ಕಳೆದಾಗ -3 ಬರ್ತದೆ. ಮತ್ತು ನಾವು ಯಾಕಡೆ ಹೋಗಬೇಕು ಅಂತ ಕೇಳಿದಾರೆ, ಬಲಭಾಗಕ್ಕೋ ಎಡಭಾಗಕ್ಕೋ. ಸಂಖ್ಯಾರೇಖೆ ಮೇಲೆ ಋಣ ಸಂಖ್ಯೆಯನ್ನು ಮತ್ತೊಂದು ಋಣ ಸಂಖ್ಯೆಯಿಂದ ಕಳೆದಾಗ ಒಂದು ಋಣ ಸಂಖ್ಯೆ 3 ಅದ, ಮತ್ತೊಂದು ಋಣ ಸಂಖ್ಯೆ 2 ಅದ, ಕಳಬೇಕು. ಕಳೆದಾಗ ಯಾಕಡೆ ಹೋಗ್ಬೇಕಂತ ಕೇಳಿದಾರೆ. ಸಂಖ್ಯಾ ರೇಖೆ ಮೇಲೆ ನಾವು ಬಲಭಾಗ ಧನ ಸಂಖ್ಯೆ ಇರ್ತಾವೆ, ಎಡಭಾಗ ಋಣ ಸಂಖ್ಯೆ ಇರ್ತಾವೆ. ಇದು ತಪ್ಪದ. ಯಾವ ತಪ್ಪದ ಅಂದರೆ ಇದು ಬಲ ಅಲ್ಲ, ಎಡಕ್ಕೆ ಹೋಗ್ಬೇಕು. ನಾವು ಎಡಕ್ಕೆ ಹೋಗ್ಬೇಕು, ಎಡಕ್ಕೆ ಹೋಗ್ಬೇಕಾಗ್ತದೆ, ಬಲಕ್ಕೆ ಅಲ್ಲ.
ಒಂದು ಸಂಖ್ಯೆಯು -11ಕ್ಕಿಂತ ಚಿಕ್ಕದು, ಮತ್ತೊಂದು ಸಂಖ್ಯೆ -11ಕ್ಕಿಂತ ದೊಡ್ಡದು ಆಗಿರುವ ಮತ್ತು ಅವುಗಳ ವ್ಯತ್ಯಾಸ -11 ಆಗಿರ್ತಕ್ಕಂಥ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ನೋಡ್ರಿ, -22ರಾಗ -11 ಕಳೆದಾಗ -11 ಬರ್ತದೆ. ನಾ -13ರಾಗ -2 ಕಳೆದಾಗ -11 ಬರ್ತದೆ. ಎರಡು ಸಂಖ್ಯೆಗಳ ಗುಣಲಬ್ಧ -36, ಅವುಗಳ ವ್ಯತ್ಯಾಸ 15 ಆಗಿರುವಂತೆ ಎರಡು ಸಂಖ್ಯೆಗಳನ್ನ ಬರೆಯಿರಿ. -12 ಇಂಟು 3 -36, 3 ಮೈನಸ್ ಆಫ್ -12 ಅಂದಾಗ 3 ಪ್ಲಸ್ 12 ಆಗ್ತದೆ. ಯಾಕೆ ಮೈನಸ್ ಇಂಟು ಮೈನಸ್ ಪ್ಲಸ್ 12 15 ಆಗ್ತದೆ. ಒಂದು ಸಂಖ್ಯಾ ರೇಖೆಯನ್ನು 5:1 ಮಾನದಲ್ಲಿ ಪ್ರತಿನಿಧಿಸುವಾಗ ಎ ಬಿ ಸಿ ಡಿ ಇ ಎಫ್ಗಳು +15 -20 ನಡುವೆ ಸಂಖ್ಯೆಯನ್ನು ಪ್ರತಿನಿಧಿಸುತ್ತದೆ. ಹಾಗಾದ್ರೆ 0 ಇಂದ ಪ್ರತಿನಿಧಿಸುವ ಅಕ್ಷರ ಯಾವುದು? ಡಿ ಆಗ್ತದೆ. ಡಿ ಅಕ್ಷರ ಇಲ್ಲಿ ಚಿತ್ರದಲ್ಲಿ ನೋಡಬಹುದು. ಇನ್ನು ಸಂಖ್ಯಾ ರೇಖೆಯ ಮೇಲೆ ಒಂದು ಋಣ ಸಂಖ್ಯೆಯನ್ನು ಯಾವುದಾದರೂ ಒಂದು ಸಂಖ್ಯೆಗೆ ಕೂಡುವುದಿದ್ದರೆ ಸಂಖ್ಯಾ ರೇಖೆಯ ಮೇಲೆ ಯಾವ ಭಾಗಕ್ಕೆ ಮುಂದುವರಿಯಬೇಕಾಗ್ತದೆ? ಒಂದು ಋಣ ಸಂಖ್ಯೆಯನ್ನು ಯಾವುದಾದ್ರೂ ಒಂದು ಸಂಖ್ಯೆಗೆ ಕೂಡುವುದಾದರೆ, ಋಣ ಸಂಖ್ಯೆಯನ್ನು ಯಾವುದಾದ್ರೂ ಒಂದು ಸಂಖ್ಯೆಗೆ ಕೂಡಬೇಕಾದ್ರೆ ಯಾವ ಕಡೆ ಮುಂದುವರಿಬೇಕು? ಯಾವುದಾದ್ರೂ ಒಂದು ಸಂಖ್ಯೆ ಅಂದ್ರೆ 10 ಅದ. ಅವಾಗ ನಾವು ಪ್ಲಸ್ ಇದ್ದಾಗ ಎಡಕ್ಕೆ ಮುಂದುವರಿಬೇಕಾಗ್ತದೆ. ಎಡಕ್ಕೂ ಇರ್ಬೋದು, ಬಲಕ್ಕೂ ಇರ್ಬೋದು. ನಂತರ ಒಂದು ಪೂರ್ಣಾಂಕವನ್ನು ಡ್ಯಾಶ್ ಎನ್ನುವರು. ಇಲ್ಲಿ ಒಂದು ಪೂರ್ಣಾಂಕವನ್ನು ಏನಂತ ಕರೀತಾರಂದ್ರೆ ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ಅದಾರು, ಹೊಂದಿಸಿ ಬರೆಯಿರಿ ಅಂತ ಹೇಳಿದರು. ಒಂದನ್ನು ಪೂರ್ಣಾಂಕಗಳ ಡ್ಯಾಶ್ ಎನ್ನುವರು. ಪೂರ್ಣಾಂಕಗಳ ಅನನ್ಯತಾಂಶ ಅಂತ ಕರೀತಾರೆ. ಅಂದರೆ ಇಲ್ಲಿ ಒಂದನೇದು ಇಲ್ಲಿ ಪೂರ್ಣಾಂಕ ಗುಣಾಕಾರದ ಅನನ್ಯತಾಂಶ ಅಂತ ಕರೀತಾರೆ. ಇನ್ನು ಸಂಕಲನದ ಸಹವರ್ತನೀಯ ನಿಯಮ ಇದಾಗ್ತದೆ. ಆಮೇಲೆ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ 0 ಮತ್ತು ಋಣ ಸಂಖ್ಯೆಗಳನ್ನು ಒಟ್ಟಾಗಿ, ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಋಣ ಸಂಖ್ಯೆ ಒಟ್ಟಾಗಿ ನಾವು ಏನು ಕರಿತೇವೆ ಅಂದ್ರೆ ಪೂರ್ಣ ಸಂಖ್ಯೆ ಅಂತ ಕರಿತೇವೆ. ಎಲ್ಲ ಸ್ವಾಭಾವಿಕ ಸಂಖ್ಯೆ 0 ಋಣ ಸಂಖ್ಯೆಗಳನ್ನು ಒಟ್ಟಾಗಿ ಪೂರ್ಣ ಸಂಖ್ಯೆ, ಪೂರ್ಣ ಸಂಖ್ಯೆ ಅಲ್ಲದ ಪೂರ್ಣಾಂಕ ಆಗಬೇಕು. ಇಲ್ಲಿ ಮಿಸ್ಟೇಕ್ ಆಗ್ಯದ, ಪೂರ್ಣಾಂಕ ಆಗಬೇಕದು. ಇದು ಪೂರ್ಣಾಂಕ ತಪ್ಪದ, ಇದು ಪೂರ್ಣಾಂಕ ಆಗಬೇಕು. ಗುಣಾಕಾರದ ಸಹವರ್ತಿ ನಿಯಮ, ಎರಡು ಧನ ಪೂರ್ಣಾಂಕ ಮೊತ್ತ.
ನೆಕ್ಸ್ಟ್ ಬರ್ತಕ್ಕಂಥದ್ದು, ಎ ಯು 1 ಮತ್ತು -1ಗಳ ಹೊರತಾದ ಒಂದು ಪೂರ್ಣಾಂಕವಾದರೆ ಕೆಳಗಿನ ಹೊಂದಿಸಿ ಬರೆಯಿರಿ. ಎ ಡಿವೈಡ್ ಬೈ -1, 1 divide by A, minus A divide by minus A, A divide by plus 1. ಹಂಗಾರೆ ಇಲ್ಲಿ ಎ ಡಿವೈಡ್ ಬೈ -1 ಅಂದಾಗ ಮೈನಸ್ ಎ ಆಗ್ತದೆ. ಅದಕ್ಕಾಗಿ ಒಂದನೇ ಆನ್ಸರು ಡಿ. ಎರಡನೇದು ಒನ್ ಡಿವೈಡ್ ಬೈ ಎ ಅಂದಾಗ ಒನ್ ಡಿವೈಡ್ ಬೈ ಎನೇ ಆಗ್ತದೆ, ಇದು ಸಿ ಆನ್ಸರ್ ಆಗ್ತದೆ. ಮೈನಸ್ ಎ ಮೈನಸ್ ಎ ಎರಡು ಕಟ್ಟೋಗಿ ಮೈನಸ್ ಮೈನಸ್ ಹೋಗಿ ಒಂದು ಬರ್ತದೆ, ಅದರಿಂದ B is a right answer. ಇನ್ನು ಎ ಡಿವೈಡ್ ಬೈ ಪ್ಲಸ್ ಒನ್ ಅಂದಾಗ ಏನೇ ಆಗ್ತದೆ, ಅಂದ್ರೆ A is a right answer. ಮೊನ್ನೆಯ ದಿನ ಜನವರಿ 17ನೇ ದಿನಾಂಕವಾದರೆ ನಾಳೆಯಿಂದ 3 ದಿನಗಳ ನಂತರದ ದಿನಾಂಕ ಸಂಖ್ಯಾ ರೇಖೆ ಬಳಸಿ ಕಂಡುಹಿಡಿಯಿರಿ. ನೋಡಿ, ಮೊನ್ನೆ 17 ಅದ, ನಿನ್ನೆ 18 ಆಯ್ತು, ಹಿಂದೆ 17 ಆಯ್ತು, ಆಮೇಲೆ ನಾಳೆ 20 ಆಗ್ತದೆ. ಎರಡು ಕ್ರಮಾನುಗತ ಮೂರು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು ಅವುಗಳಲ್ಲಿ ಚಿಕ್ಕದಾದ ಸಂಖ್ಯೆಗಿಂತ 5 ಹೆಚ್ಚಾಗಿದ್ದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಮೂರು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆ ಮೊತ್ತ ಅಂದಾಗ 1x, 2x, 3x ಕೂಡಿಸಿದಾಗ ಅದು ಚಿಕ್ಕ ಸಂಖ್ಯೆಯಕ್ಕಿಂತ 5 ಹೆಚ್ಚದ. ಅಂದರೆ ಎಕ್ಸ್ ಪ್ಲಸ್ ಚಿಕ್ಕ ಸಂಖ್ಯೆ ಎಕ್ಸ್ ಅದ, ಎಕ್ಸ್ ಪ್ಲಸ್ 5ಕ್ಕೆ ಸಮ ಅದ. ಅಂದ್ರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅವಾಗ ಆರ್ ಎಕ್ಸ್ ಆಗ್ತದೆ. R X minus X equal to 5, 5 X equal to 5, ಅವಾಗ ಎಕ್ಸ್ ಈಕ್ವಲ್ ಟು 1 ಬರ್ತದೆ. ಆಗ ಒಂದನೇ ಸಂಖ್ಯೆ 1, ಎರಡನೇ ಸಂಖ್ಯೆ 2, ಮೂರನೇ ಸಂಖ್ಯೆ 3, ಅವಾಗ 6 ಆಗ್ತದೆ. ಆಗ 1 ಪ್ಲಸ್ 2 ಪ್ಲಸ್ 3 6, 6 ಈಕ್ವಲ್ ಟು 6 ಆಗ್ತದೆ. ಒಂದು ಪರೀಕ್ಷೆಯಲ್ಲಿ ಸರಿಯಾದ ಉತ್ತರಕ್ಕೆ 3 ಅಂಕಗಳನ್ನು, ತಪ್ಪಾದ ಉತ್ತರಕ್ಕೆ -3, 1 ಅಂಕವನ್ನು ನೀಡುವರು. ಸೋನಾಲಿಯು ಪರೀಕ್ಷೆಯ ಎಲ್ಲ ಪ್ರಶ್ನೆಗಳು ಉತ್ತರಿಸುವಾಗ 10 ಪ್ರಶ್ನೆಗಳಿಗೆ ಮಾತ್ರ ಸರಿಯಾಗಿ ಉತ್ತರಿಸಿದರೆ ಅವಳು 20 ಅಂಕವನ್ನು ಪಡೆಯುವಳು. ಹಾಗಾದರೆ ಅವಳು ತಪ್ಪಾಗಿ ಉತ್ತರಿಸಿದ ಪ್ರಶ್ನೆಗಳು ಎಷ್ಟು? ಈಗ ಸರಿ ಉತ್ತರಗಳು 10 ಸರಿ ಉತ್ತರಗಳಂದಾಗ 3 ಹತ್ತಲೇ 30 ಆಯ್ತು. 10 ತಪ್ಪು ಉತ್ತರಗಳಂದಾಗ 3 ಹತ್ತು ಮೈನಸ್ 1 ಹತ್ತಲೇ ಮೈನಸ್ 1 ಹತ್ತು ಕೊಳದಾಗ 20 ಆಗ್ತದೆ. ಪರೀಕ್ಷೆಯಲ್ಲಿ ಕೊಟ್ಟಿದ್ದ ಒಟ್ಟು ಪ್ರಶ್ನೆಗಳು 20 ಪ್ರಶ್ನೆಗಳು. ಸಮುದ್ರದ ನೀರಿನ ಮಟ್ಟದಿಂದ ಒಂದು ವಿಮಾನ 500 ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ನೇರವಾಗಿ ಅದು ಜಲಾಂತರ್ಗಾಮಿಯ ಮೇಲಿದ್ದಾಗ ಜಲಾಂತರ್ಗಾಮಿಯು ಸಮುದ್ರದ ನೀರಿನ ಮಟ್ಟಕ್ಕಿಂತ 1500 ಮೀಟರ್ ಆಳದಲ್ಲಿದ್ದರೆ ವಿಮಾನ ಮತ್ತು ಜಲಾಂತರ್ಗಾಮಿ ನಡುವಿನ ಲಂಬ ದೂರವನ್ನು ಲೆಕ್ಕಾಚಾರ ಮಾಡಿ. 500 ಪ್ಲಸ್ 1500 ಅಂದಾಗ 2000 ಆಗ್ತದೆ. ನೆಲದ ಮೇಲಿನ ಎತ್ತರವನ್ನು ಧನ ಪೂರ್ಣಾಂಕದಿಂದಲೂ ಮತ್ತು ನೆಲದಿಂದ ಕೆಳಗಿನ ಆಳವನ್ನು ಋಣ ಪೂರ್ಣಾಂಕದಿಂದಲೂ ಸೂಚಿಸಲಾಗಿದೆ. ಒಂದು ಕಲ್ಲಿನ ಬಂಡೆ ನಿಮಿಷಕ್ಕೆ 2 ಮೀಟರ್ನಂತೆ 15 ಮೀಟರ್ ಎತ್ತರ ಗುಡ್ಡದಿಂದ ಪ್ರಪಾತಕ್ಕೆ ಜಾರುತ್ತಿದ್ದರೆ 45 ನಿಮಿಷಗಳ ನಂತರ ಅದು ಎಷ್ಟು ಆಳದಲ್ಲಿರ್ತದೆ ಅಂತ ಕೇಳಿದಾರೆ. ಇಲ್ಲಿ 1 ನಿಮಿಷಕ್ಕೆ 2 ಮೀಟ್ರ್, 45 ನಿಮಿಷಕ್ಕೆ 45 ಇಂಟು 2 ಅಂದ್ರೆ 90 ಮೀಟ್ರ್ ಆಗ್ತದೆ. 90ರಾಗ 15 ಕಳೆದಾಗ -75 ಮೀಟ್ರ್ ಬರ್ತದೆ. ಇನ್ನು ಸಿಮ್ಲಾದ ಸೋಮವಾರ ತಾಪಮಾನ -5 ಡಿಗ್ರಿ ಸೆಲ್ಸಿಯಸ್ ಆದ್ರೆ ಮಂಗಳವಾರ ಅದರ ತಾಪಮಾನ 2 ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗ್ತದೆ. ಇದೇ ದರದಲ್ಲಿ ತಾಪಮಾನ ಕಡಿಮೆ ಆದರೆ ಬುಧವಾರ ಶಿಮ್ಲಾದ ತಾಪಮಾನ ಎಷ್ಟು? ಸೋಮವಾರ -5, ಮಂಗಳವಾರ -7 ಡಿಗ್ರಿ ಸೆಲ್ಸಿಯಸ್, 2 ಕಡಿಮೆ ಮತ್ತು ಬುಧವಾರ -9 ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಅಭ್ಯಾಸ ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to all.